ನಾನು ಕಾನೂನು ವ್ಯವಸ್ಥೆ ಕೇಳುತ್ತೆ ಅಂತ ಹೇಳ್ತಾ ಇಲ್ಲ. ನಾನು ಸೀರಿಯಸ್ ಆಗಿ ಎಷ್ಟು ತಗೊಳ್ತಾ ಇದೆ ಸರ್ಕಾರ ಅಂತ ಈ ವಿಷಯದಲ್ಲಿ ಎಷ್ಟು ನೋಡಿ. ನಾನು ನನ್ನ ಮನೇನು ಮೈನರ್ ಇದ್ದಾಗ ಮೊದಲನೇ ಕೇಸ್ ಬಿದ್ದಿತ್ತು ನನಗೆ 15 ವರ್ಷ ವಯಸ್ಸಿದ್ದಾಗ. ನನಗೆ 15ನೇ ವರ್ಷ ಇದ್ದಾಗ ಫಸ್ಟ್ ಪೊಲೀಸ್ ಕೇಸ್ ಬಿದ್ದಿತ್ತು. ನಾನು MLA ಆಗಬೇಕಾದ್ರೇ 64 ಪೊಲೀಸ್ ಕೇಸ್ಗಳು ಬಿದ್ದಿದ್ದು. ಹಾಗಾಗಿ ನನಗೆ ಈ ವ್ಯವಸ್ಥೆ ಹೆಂಗೆ ಕೆಲಸ ಮಾಡುತ್ತೆ ಅಂತ ಗೊತ್ತು, ಇಂಟರ್ನಲ್ಲಿ ಹೆಂಗೆ ಕೆಲಸ ಮಾಡುತ್ತೆ ಅಂತ ಗೊತ್ತು, ಇಂಟರ್ನಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಗೊತ್ತು. ಆ ಕಾರಣಕ್ಕೆ ನಾನು ಹೇಳಿದ್ದು, ರಮ್ಯಾ ಅವಹೇಳನ ಮಾಡಿದ್ರು ಅಂತ ನೀವು 12 ಜನ ಅರೆಸ್ಟ್ ಮಾಡಿದ್ರಿ. ವೀರೇಂದ್ರ ಹೆಗ್ಗಡೆಯವರಿಗೆ ಅವಹೇಳನ ಮಾಡಿದ ಎಷ್ಟು ಜನರಿಗೆ ಅರೆಸ್ಟ್ ಮಾಡಿದಿರಿ? ಯಾಕೆ ಮಾಡಿಲ್ಲ? ಮಾಡಿಲ್ಲ ಅಂದರೆ ಕಾಣದ ಕೈಗಳು ತೆರೆಮರೆಯಲ್ಲಿ ಆಟ ಆಡ್ತಿದ್ದಾವೆ ಅನ್ನೋದು ಸ್ಪಷ್ಟ ಆಗುತ್ತಲ್ವ ಪ್ರಿಯಾಂಕ್ ಖರ್ಗೆ ಅವರೇ? ಪ್ರಿಯಾಂಕ್ ಖರ್ಗೆ ಅವರೇ, ಪಾರ್ಟಿ ಸ್ಟ್ಯಾಂಡ್ ಕ್ಲಿಯರ್ ಇದೆ. ನಾವು ಪಾರ್ಟಿ ಧರ್ಮಾಧಿಕಾರಿಗಳ ಪರವಾಗಿ ನಿಂತ್ಕೊಂಡಿದ್ದೀವಿ, ಧರ್ಮದ ಪರವಾಗಿ ನಿಂತ್ಕೊಂಡಿದ್ದೀವಿ. What is your party stand? ನೀವ್ಯಾರ ಪರ ನಿಂತೀರಿ? ಅವನು ಎಂಥದ್ದು ಮೊಹಮ್ಮದ್ದು ಸಮೀರ್ ಆಂಟಿಸಿಪೇಟ್ರಿ ಬೇಲ್ ತಗೋತಾನೆ, ತಿಮ್ರೋಡಿಗೆ ಒಂದು ದಿನಕ್ಕೆ ಜಾಮೀನು ಸಿಗುತ್ತೆ. ನಮ್ಮನ್ನೆಲ್ಲ ಭಾರತ್ ಮಾತಾ ಕಿ ಜೈ ಅಂದಿದ್ದಕ್ಕೆ, ಜೈ ಶ್ರೀರಾಮ್ ಅಂತ ಹೇಳಿದ್ದಕ್ಕೆ ವಾರಗಟ್ಟಲೆ ಜೈಲಿಗೆ ಹಾಕಿದ್ರಿ. ತಗೊಂಡೋಗಿ ಮಂಡ್ಯ ಜಿಲ್ಲೆಗೆ, ಬಳ್ಳಾರಿಗೆ, ಶಿವಮೊಗ್ಗಕ್ಕೆಲ್ಲ ಜೈಲಿಗೆ ಹಾಕ್ತಿದ್ರಿ. ಈಗ ಇದ್ರ ಹಿಂದ್ಗಡೆ ಡೈರೆಕ್ಟರ್ ಯಾರು ಅಂತ ಗೊತ್ತಾಗಲ್ವಾ? ಕಾನ್ಫಿಡೆನ್ಷಿಯಲ್ ರಿಪೋರ್ಟ್ ಅಂತ ಅವತ್ತಿನ SP ಕಡೆಯಿಂದ ಕಳಿಸ್ತಿದ್ರಿ. ಇವ್ರನ್ನ ಜಾಮೀನು ಕೊಡಬಾರ್ದು, ಜಾಮೀನು ಕೊಟ್ಟರೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರುತ್ತೆ, ಇದು ಕಾನ್ಫಿಡೆನ್ಷಿಯಲ್ ರಿಪೋರ್ಟ್ ಅಂತ ಜಡ್ಜಿಗೆ ಕೊಡ್ತಿದ್ರಿ. ನಮ್ಮ ಲಾಯರ್ ಆರ್ಗ್ಯೂ ಮಾಡಿದ್ರು ನಮಗೆ ಜಾಮೀನು ಸಿಗ್ತಿರ್ಲಿಲ್ಲ. ಈಗ ಅವರಿಗೆ ಆಂಟಿಸಿಪೇಟ್ರಿ ಬೇಲು ಒಂದಿನಕ್ಕೆ ಜಾಮೀನು ಸಿಗುತ್ತೆ ಅಂದರೆ it's means ಇದ್ರ ಹಿಂದ್ಗಡೆ ಯಾರಿದ್ದಾರೆ ಅನ್ನೋದಕ್ಕೆ ಅಂಗೈ ಉಣ್ಣಿಗೆ ಕನ್ನಡಿ ಹಿಡಿಯಬೇಕಾದ ಅವಶ್ಯಕತೆ ಇಲ್ಲ. ಅದಕ್ಕೆ ಈ ಷಡ್ಯಂತ್ರ ಅಂತ ಹೇಳಿದ್ದು.